ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಮೊನ್ನೆ ನನ್ನ ಚಿಕ್ಕ ಮಗಳು ದಿಯಾ ನಾನು ಊಟಿಗೆ ಹೋಗಿದ್ದಾಗ ಅಲ್ಲಿ ಸ್ಕೈ ಸ್ಕ್ರಾಪರ್ಸ್ಗಳು ಅಂದ್ರೆ ಏನು ಅಂತ ಒಂದು ಪ್ರಶ್ನೆ ಕೇಳಿದ್ಲು. ಆ ಕ್ಷಣದಲ್ಲಿ ನಾನು ಅವಳಿಗೆ ಅಲ್ಲಿದ್ದ ಎತ್ತರದ ಪೈನ್ ಟ್ರೀಗಳನ್ನ ತೋರಿಸ್ತಾ ಒಂದು ಅನಾಲಜಿ ಕೊಟ್ಟು ಬ್ರೀಫ್ ಆಗಿ ಆ ಸ್ಕೈ ಸ್ಕ್ರಾಪರ್ಗಳ ಬಗ್ಗೆ ಹೇಳಿದ್ದೆ.
ದಿಯೋ, ನಿನಗೆ ಇವತ್ತು ಗಗನಚುಂಬಿ ಮರಗಳ ಬಗ್ಗೆ ಹೇಳ್ತೀನಿ. ಸೊ ಅದು ನೋಡಿ, ಈ ಎಷ್ಟು ಎತ್ತರಕ್ಕಿದೆ ಅಲ್ವಾ ಈ ಮರಗಳು, ಇದನ್ನ ಗಗನಚುಂಬಿ ಮರಗಳು ಅಂತೀವಿ. ಗಗನ ಅಂತಂದ್ರೆ ಆಕಾಶ, ಆಕಾಶವನ್ನ ಚುಂಬಿಸೋದು, ಆಕಾಶವನ್ನ ಮುತ್ತಿಡೋ ಅಂಥದ್ದು, ಅದಕ್ಕೆ ಗಗನಚುಂಬಿ ಅಂತೀವಿ. ನೀನ್ ನ್ಯೂಯಾರ್ಕ್ ಅಲ್ಲೆಲ್ಲ ಹೋದ್ರೆ ಸ್ಕೈ ಸ್ಕ್ರಾಪರ್ಸ್ ಅಂತ ಇರುತ್ತೆ. ಸ್ಕೈ ಅಂದ್ರೆ ಆಕಾಶ ಅಲ್ವಾ, ಸ್ಕ್ರಾಪರ್ಸ್ ಅಂದ್ರೆ ಕೆರೆಯೋದು, ಆಕಾಶವನ್ನ ಕೆರೆಯೋದು. ಅಷ್ಟೆತ್ತರದ ಕಟ್ಟಡಗಳು ಅಲ್ಲಿ ಯು ಎಸ್ ಮತ್ತೆ ನ್ಯೂಯಾರ್ಕ್ ಸಿಟಿಗಳಲ್ಲೆಲ್ಲ ಇರುತ್ತೆ. ಇದು ಗಗನಚುಂಬಿ ಮರಗಳು. ಅರ್ಥ ಆಯ್ತಾ?
ಆಯ್ತಾಯ್ತು.
This is okay. ಆದ್ರೆ ಮೊನ್ನೆ ಅಮೆರಿಕಾದ ಜಿಯಾಲಜಿಕಲ್ ಸರ್ವೆ ಮತ್ತು ರೋಡ್ಸ್ ಐಲ್ಯಾಂಡ್ ವಿಶ್ವವಿದ್ಯಾನಿಲಯ ಒಂದು ರಿಸರ್ಚ್ ಅನ್ನ ಮಾಡಿ ಅದರ ವರದಿಯನ್ನ ಬಹಿರಂಗಪಡಿಸಿದೆ. ಮುಂದಿನ ಕೆಲವೇ ವರ್ಷಗಳಲ್ಲಿ ಅಮೆರಿಕಾದ ಬಿಗ್ ಆಪಲ್ ಅಂತ ಕರೆಯುವಂತಹ ನ್ಯೂಯಾರ್ಕ್ ನಗರ ಅಟ್ಲಾಂಟಿಕ್ ಸಮುದ್ರದಲ್ಲಿ ಮುಳುಗು ಹೋಗುವಂತಹ ಸಾಧ್ಯತೆ ಇದೆ ಅನ್ನೋದು ಆ ರಿಪೋರ್ಟ್ನ ಹೈಲೈಟ್ಸ್. ಅದಕ್ಕೆ ಕಾರಣ ಅಂತಂದ್ರೆ ನ್ಯೂಯಾರ್ಕ್ ನಗರದಲ್ಲಿರುವಂತಹ ಇದೇ ಸ್ಕೈ ಸ್ಕ್ರಾಪರ್ಸ್ಗಳು. ಪ್ರಿಯ ವೀಕ್ಷಕರೇ, ಹೌದು, ಇದು ಜಗತ್ತು ಬಿಗ್ಗರ್ is better ಅಂತ ನಂಬಿರುವಂತಹ ಕಾಲ. ಆದ್ರೆ bigger is too much, bigger is not better always ಅನ್ನೋದನ್ನ ಯಾರು ಒಪ್ಕೊಳ್ಳೋ ಸ್ಥಿತಿನಲ್ಲಿಲ್ಲ. ಅದರಲ್ಲೂ ವಿಶ್ವದ ದೊಡ್ಡಣ್ಣ ಅಂತ ಕರ್ಸ್ಕೊಳ್ತಾ ಇದ್ದಂತ america ಇದನ್ನು ಒಪ್ಕೊಳ್ಳುತ್ತಾ? ನೀವು ಅಮೆರಿಕಾದ ನ್ಯೂಯಾರ್ಕ್ ನಗರದಲ್ಲಿರುವಂತಹ ಮ್ಯಾನ್ ಹಟನ್ಗೆ ಹೋದ್ರಂತೂ ಅಲ್ಲಿನ ಕಟ್ಟಡಗಳ ಮ್ಯಾಗ್ನಿಟ್ಯೂಡ್ ಅನ್ನು ನೋಡಿದ್ರೆ ಗಾಬರಿ ಆಗ್ಬಿಡ್ತೀರಾ. ನಾನು ಅಕ್ಕ ಸಮ್ಮೇಳನಕ್ಕೆ ಹೋದಾಗ ಆ ಇಡೀ ಮ್ಯಾನ್ ಹಟನ್ ಏರಿಯಾಗಳಲ್ಲಿ ಓಡಾಡ್ ಬಂದಿದ್ದೀನಿ. ಮ್ಯಾನ್ ಹಟನ್ನ ಫಿಫ್ತ್ ಅವೆನ್ಯೂ ರಸ್ತೆಯಲ್ಲಿ ನೀವು ಹೋಗ್ತಾ ಇದ್ರೆ ನಿಮ್ಗೆ ಆಕಾಶನೇ ಕಾಣೋದಿಲ್ಲ, ಬೆಳಕೆ ಬೀಳೋದಿಲ್ಲ, ಬರೀ ಸ್ಕೈ ಸ್ಕ್ರಾಪರ್ಸ್ಗಳು. ಆದ್ರೆ ಇದೇ ಸ್ಕೈ ಸ್ಕ್ರಾಪರ್ಗಳ ಭಾರಕ್ಕೆ ಇವತ್ತು ನ್ಯೂಯಾರ್ಕ್ ನಗರ ಕುಸಿತಾ ಇದೆ, ಕುಸಿದು ಸಮುದ್ರದ ಒಳಕ್ಕೆ ಜಾರ್ತಾ ಇದೆ, ಸಾಗರ ಗರ್ಭವನ್ನ ಸೇರ್ತಾ ಇದೆ ಅಂತ ವರದಿಗಳು ಹೇಳ್ತಾ ಇದ್ದಾವೆ. ಅಟ್ಲಾಂಟಿಕ್ ಸಮುದ್ರದ ದಡದಲ್ಲಿರುವಂತಹ ನ್ಯೂಯಾರ್ಕ್ ನಲ್ಲಿ ಈಗ ಸುಮಾರು ತೊಂಬತ್ತು ಲಕ್ಷ ಜನ ವಾಸವಾಗಿದ್ದಾರೆ. ಸುಮಾರು ಮುನ್ನೂರು ಚದುರ ಮೈಲಿ ಇರುವಂತಹ ಈ ನಗರದಲ್ಲಿ ಸುಮಾರು ಒಂದು ಹನ್ನೊಂದು ಲಕ್ಷ ಕಟ್ಟಡಗಳಿದೆ. ಸುಮಾರು ಆರು ಸಾವಿರ ಸ್ಕೈ ಸ್ಕ್ರಾಪರ್ಸ್ಗಳಿದೆ. ಅವುಗಳಲ್ಲಿ ಮುನ್ನೂರು ಸ್ಕೈ ಸ್ಕ್ರಾಪರ್ಸ್ಗಳ ಎತ್ತರ ನೂರೈವತ್ತು ಅಡಿಗಿಂತಲೂ ಹೆಚ್ಚಾಗಿದೆ. ಮ್ಯಾನ್ಹಟನ್, ಬ್ರೂಕ್ಲೈನ್, ಕ್ವೀನ್ಸ್, ಸ್ಟೇಟನ್ ಐಲ್ಯಾಂಡ್ಸ್ ಇವೆಲ್ಲ ಪಾಶ್ ಏರಿಯಾಗಳು. ಇಲ್ಲಿರುವಂತಹ ಕಟ್ಟಡಗಳ ಭಾರಕ್ಕೆ ಇಡೀ ನ್ಯೂಯಾರ್ಕ್ ನಗರ ವರ್ಷಕ್ಕೆ ಎರಡು ಮಿಲಿಮೀಟರ್ನಷ್ಟು ಕುಸಿತಾ ಇದೆ. ವರ್ಷಗಳು ಕಳೆದ ಹಾಗೆ ಈ ಕುಸಿತ ಜಾಸ್ತಿ ಆಗತ್ತೆ ಅಂತ ಅಧ್ಯಯನಗಳು ಹೇಳ್ತಾ ಇದ್ದಾವೆ.
ನಮಗೆ ಎರಡು ಮಿಲಿಮೀಟರ್ ಸಣ್ಣದು ಅಂತ ಅನಿಸ್ಬೋದು, ಆದರೆ ಅದರ ಇಂಪ್ಯಾಕ್ಟ್ ಇದೆಯಲ್ಲ, that is huge. ವರ್ಷಕ್ಕೆ ಎರಡು ಮಿಲಿಮೀಟರ್ ಕುಸಿತ ಭಾರಿ ಪ್ರಮಾಣದಲ್ಲಿ ಸಮುದ್ರದ ಅಲೆಗಳನ್ನ ಅಟ್ಲಾಂಟಿಕ್ ಸಮುದ್ರದಲ್ಲಿ ಎಬ್ಬಿಸುತ್ತೆ, ಚಂಡಮಾರುತಗಳನ್ನ ಎಬ್ಬಿಸುತ್ತೆ, ಭಯಾನಕ ಚಂಡಮಾರುತಗಳು. ಆ ಚಂಡಮಾರುತಗಳು ನ್ಯೂಯಾರ್ಕ್ಗೆ ಬಂದು ಅಪ್ಪಳಿಸಿದ್ರೆ ನಗರ ಉಳಿಯತ್ತ? ಇಂಪಾಸಿಬಲ್. ಈಗಾಗಲೇ ಎರಡು ಬಾರಿ ಅಟ್ಲಾಂಟಿಕ್ ಸಮುದ್ರ ನ್ಯೂಯಾರ್ಕ್ಗೆ ಹೊಡೆತವನ್ನ ಕೊಟ್ಟಿದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಹರಿಕೇನ್ ಚಂಡಮಾರುತ ಸಮುದ್ರದ ನೀರನ್ನ ನ್ಯೂಯಾರ್ಕ್ ನಗರಕ್ಕೆ ನುಗ್ಗಿಸ್ಬಿಟ್ಟಿತ್ತು. ಆಗ ಎದ್ದಿದ್ದಂತ ಭಯಾನಕ ರಕ್ಕಸ ಅಲೆಗಳಿಗೆ ಇಡೀ ನಗರ ನಲುಗ್ ಹೋಗಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಿದ್ದಂತ ಹರಿಕೇನ್ ಚಂಡಮಾರುತ ಭಯಂಕರ ಮಳೆಯನ್ನ ಹೊತ್ತು ತಂದಿತ್ತು. ಇಡೀ ನಗರನೇ ಮುಳುಗ್ ಹೋಗ್ತಾ ಇದೆಯೇನೋ ಅನ್ನುವಷ್ಟರ ಮಟ್ಟಿಗೆ ಮಳೆ ಬಿದ್ದಿತ್ತು. ಇಡೀ ನ್ಯೂಯಾರ್ಕ್ ನ ಡ್ರೈನೇಜ್ ಸಿಸ್ಟಮ್ ಸಂಪೂರ್ಣ ಅಸ್ತವ್ಯಸ್ತಗೊಂಡಿತ್ತು. ಮೊನ್ನೆಯ ಜಿಯೋಲಾಜಿಕಲ್ ಸರ್ವೆಯ ರಿಪೋರ್ಟ್ ನೋಡಿದ್ರೆ ಮುಂದೆ ಈ ನಗರಕ್ಕೆ ದೊಡ್ಡದೊಂದು ಅವಘಡ ಕಾದಿದೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ನೋಡಿ, ನ್ಯೂಯಾರ್ಕ್ ನಗರಕ್ಕೆ ಈಗ ಪ್ರಕೃತಿ ಮೂರು ಕಡೆಯಿಂದ ಹೊಡೆತ ಕೊಡೋದಕ್ಕೆ ಸಜ್ಜಾಗಿದೆ. ಒಂದು ಕ್ಲೈಮೇಟ್ ಚೇಂಜ್. ಕ್ಲೈಮೇಟ್ ಚೇಂಜ್ ನ ಇಂಪ್ಯಾಕ್ಟ್ ಹೆಚ್ಚಾಗಿ ಕಾಣ್ತಾ ಇರೋದು ಅಟ್ಲಾಂಟಿಕ್ ಸಮುದ್ರದಲ್ಲಿ. ಅಲ್ಲಿ ಸಾಕಷ್ಟು ವೇರಿಯೇಷನ್ಸ್ ಗಳಾಗ್ತಾ ಇದೆ. ನ್ಯೂಯಾರ್ಕ್ ಇರೋದು ಇದೇ ಅಟ್ಲಾಂಟಿಕ್ ಸಮುದ್ರದ ದಂಡೆನಲ್ಲಿ. ಎರಡನೆಯದು ಗ್ಲೋಬಲ್ ವಾರ್ಮಿಂಗ್. ಗ್ಲೋಬಲ್ ವಾರ್ಮಿಂಗ್ ನಿಂದ ಸಮುದ್ರ ಮಟ್ಟದಲ್ಲಿ ಏರಿಕೆ ಆಗ್ತಾ ಇದೆ, ನೀರಿನ ಮಟ್ಟ ಏರ್ತಾ ಇದೆ. ಅದರ ನೇರ ಪರಿಣಾಮ ನ್ಯೂಯಾರ್ಕ್ ನಗರದ ಮೇಲೆ ಬೀಳ್ತಾ ಇದೆ. ಇನ್ನು ಮೂರನೆಯದು ನ್ಯೂಯಾರ್ಕ್ ನಲ್ಲಿ growing weight of skyscrapers. ಇಷ್ಟೆಲ್ಲ ಆದ್ರೂ ನ್ಯೂಯಾರ್ಕ್ ನಗರದಲ್ಲಿ ಹೊಸ ಕಟ್ಟಡಗಳ ನಿರ್ಮಾಣ ನಿಂತಿಲ್ಲ. ಇಲ್ಲಿನ ಜನ ಇನ್ನೂ ಬುದ್ಧಿ ಕಲ್ತಿಲ್ಲ. ಗ್ಲೋಬಲೈಸೇಷನ್ ಅಂತ ಹೇಳ್ತಾ ಗ್ಲೋಬಲ್ ವಾರ್ಮಿಂಗ್ ನ ಪರಿಣಾಮಗಳನ್ನ ಮರಿತಾ ಇದ್ದಾರೆ. ಒಂದ್ ಕಡೆ ನ್ಯೂಯಾರ್ಕ್ ನಗರದ ಭೂಗರ್ಭದಲ್ಲಿ ಸಾಕಷ್ಟು ಮರಳುಗಳಿದೆ, ಜೇಡಿ ಮಣ್ಣುಗಳಿದೆ, ಪೋಕಲ್ಗಳಿದೆ ಅಂತ ಭೂಗರ್ಭ ಶಾಸ್ತ್ರಜ್ಞರು ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ಇಲ್ಲಿನ ಜನ ನಾವು ಯಾವ ಚಂಡಮಾರುತಕ್ಕೂ ಜಗ್ಗದಂತ ಕಟ್ಟಡವನ್ನ ಕಟ್ತೀವಿ ಅಂತಾರೆ, ಭೂಕಂಪಕ್ಕೂ ಬಗ್ಗದ ಕಟ್ಟಡ ನಿರ್ಮಾಣ ಮಾಡ್ತಿದ್ದೀವಿ ಅಂತಾರೆ. ಪ್ರಕೃತಿ ಇದೆಲ್ಲ ಕಥೆಗಳನ್ನ ಕೇಳುತ್ತಾ ನೀವು ಹೇಗೆ ಬೇಕೋ ಹಾಗೆ ನನ್ನನ್ನು ಬಳಸ್ಕೊಳ್ಳಿ ಅಂತ ಬಿಟ್ಟು ಬಿಡುತ್ತಾ? ಒಂದು ಬಾರಿ ಪ್ರಕೃತಿ ಮುನಿದು ಬಿಟ್ರೆ ಅದರ ಪರಿಣಾಮ ಅದೆಷ್ಟು ಘೋರವಾಗಿರುತ್ತೆ ಗೊತ್ತಾ? ಒಂದ್ಸಾರಿ ಭಯಾನಕ ಭೂಕಂಪವಾದ್ರೆ, ಹರಿಕೇನ್ ಬಂದು ಅಪ್ಪಳಿಸಿದರೆ, ಸುನಾಮಿಯ ಸುರುಳಿ ಎದ್ದು ಬಿಟ್ರೆ, ಭೀಕರ ಪ್ರವಾಹ ಎದುರಾಗ್ಬಿಟ್ರೆ, ವಾಲ್ಕ್ಯಾನಿಕ್ ಎರಪ್ಷನ್ಸ್ಗಳು ಎದ್ದು ಬಿಟ್ರೆ ಮನುಷ್ಯ ಏನ್ ಮಾಡ್ಲಿಕ್ಕೆ ಸಾಧ್ಯ? ದೊಡ್ಡಣ್ಣ ಚಿಕ್ಕಣ್ಣ ಎಲ್ಲರನ್ನು ಪ್ರಕೃತಿ ಅಡ್ಡಡ್ಡ ಸೀಳ್ಬಿಡುತ್ತೆ, ಎಲ್ಲರನ್ನು ಮಕಾಡೆ ಮಲಗಿಸ್ಬಿಡುತ್ತೆ. ಇದನ್ನ ಅರ್ಥ ಮಾಡ್ಕೊಂಡು ಪ್ರಕೃತಿಯ ಜೊತೆನಲ್ಲಿ ಬದುಕಿದ್ರೆ ನಾವು ಬಚಾವ್, ಇಲ್ಲದಿದ್ರೆ ಖೇಲ್ ಖತಮ್. ಇಷ್ಟು ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.